ಇತ್ತೀಚಿನ ದಿನಗಳಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಸದ್ದು ಮಾಡ್ತಾ ಇದೆ Kora. Orta sri ನಿರ್ದೇಶನದ P.Murthy ನಿರ್ಮಾಪಕನದಲ್ಲಿ ಮೂಡಿಬಂದ Kora ಅದ್ದೂರಿಯಾಗಿ ಎರಡನೇ ವಾರಕ್ಕೆ ಕಾಲಿಟ್ಟಿದೆ.
ಬಂದು ವಿದ್ಯಾವಂತರು ಅನ್ನೋ ಥರ ಇವತ್ತು ಎಷ್ಟೋ ಜನ ನಮ್ಮ ಬದುಕಿನಲ್ಲಿ ಒಂದಷ್ಟು ಜನ ಮುಗ್ಧ ಜನರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೋತಾರೆ. ಇವತ್ತು ಕಾಡಲ್ಲಿ ಬದುಕುವಂಥ ಸಾಕಷ್ಟು ಜನ ನಾವು ನೋಡ್ತೀವಿ. ಅವರನ್ನು ಯಾವ ರೀತಿ ಬಳಸ್ಕೊಂಡು ಅವರ ಜೀವನವನ್ನು ಅವ್ರ ಪಾಡಿಗೆ ಅವ್ರ ನೆಮ್ಮದಿಯಾಗಿರೋಕೆ ಬಿಟ್ಟರು ಆಗುತ್ತೆ. ಅವರಿಗೆ ಅವರ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಅವ್ರು ಹೋಗ್ಬಾರ್ದು ಅನ್ನೋ ಒಂದು ಎಳೆನೇ ಇಟ್ಕೊಂಡು ಇಷ್ಟು ಚೆನ್ನಾಗಿ ಮಾಡಿ ಆ್ಯಕ್ಷನ್ ಮಾತ್ರ ನಾನಂತೂ ಈ ಥರ ಆ್ಯಕ್ಷನ್ಗಳು ನೀವು.
ಇವತ್ತು ಕನ್ನಡಕ್ಕೆ ಮತ್ತೊಬ್ಬ ಹೊಸ ಖಳನಾಯಕನ ಆಗಮನ ಆಗಿದೆ. ಅದೇ ರೀತಿ ಇವತ್ತು ಆದಿವಾಸಿ ಬುಡಕಟ್ಟುಗಳ ಜನಾಂಗನ ಹೇಗೆ ಅವ್ರಿಗೆ ಆಸೆ ಆಮಿಷಗಳನ್ನ ತೋರಿಸಿ ಯಾಮಾರಿಸಿ ಅವ್ರಿಗೆ ಕಾಡನ್ನ ದೂರ ಮಾಡಿ ಸರ್ವನಾಶ ಮಾಡಿದಂಥ ಆದಿವಾಸಿಗಳ ಬುಡಕಟ್ಟನ್ನ ಎತ್ತಿ ತೋರಿಸಿರುವಂಥ ಪಿ ಮೂರ್ತಣ್ಣನವರ ಅತ್ಯುತ್ತಮವಾದ ಪ್ರೊಡ್ಯೂಸರ್ ಇವರು ಇವತ್ತು ನಿರ್ಮಾಣ ಮಾಡಿರುವಂಥ ಪಿಕ್ಚರ್ ಇವತ್ತು Kora ಎರಡನೇ ವಾರ ಶತದಿನೋತ್ಸವ ಆಚರಿಸ್ತಾ ಇದೆ. ಅದೇ ರೀತಿ ಎಲ್ಲ ಪ್ರೇಕ್ಷಕರು ಒತ್ತಾಯದ ಮೇರೆಗೆ ಇವತ್ತು ನಾವು ಬಂದಿದ್ದೀವಿ. ಸೂಪರ್ ಹಿಟ್ ಕನ್ನಡ ಮೂವಿ ಇದೇ ರೀತಿ ಮುನ್ನುಗ್ಲಿ, ಶತದಿನೋತ್ಸವ ಆಚರಿಸಲಿ ಅಂತ ಹೇಳಿ ನಮ್ಮ ಎಲ್ಲ ಹೋರಾಟ ಸಿನಿಮಾಕ್ಕೆ ಯಶದಿನೋತ್ಸವ ಆಚರಿಸಲಿ ಅಂತ ಹೇಳ್ತಾ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಇವತ್ತೆಲ್ಲ ರೀತಿ ಅವರಿಗೆ ಹುರಿದುಂಬಿಸಿ ಈ ಸಿನಿಮಾಕ್ಕೆ ತಂಡಕ್ಕೆ ನಮ್ಮ ನೂರಾರು ಜನರು ಇವತ್ತು ಆಗಮಿಸಿದರೆ ಅವರಿಗೆ ಹೆಚ್ಚಿನದಾಗಿ ಪ್ರಶಂಸೆ ಸಿಗಲಿ, ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ.
ನನ್ನ ಹೆಸರು ಕಿರಣ್ ಅಂತ. ತುಂಬ ಚೆನ್ನಾಗಿದೆ ಮೇಡಮ್ ಫಿಲಮ್ ಅಂತೂ. ಈ ಕರ್ನಾಟಕ ಜನ ಎಲ್ಲ ನೋಡ್ಬೇಕು ಮೇಡಮ್ ಫಿಲಮು. ಇದೊಂದು ಮಾಸ್ ಮೂವಿ, ಸೂಪರ್ ಮೂವಿ ಮತ್ತು ಕಾಡು ಫಿಲಮು ನೋಡಿ. ಇದು ಎಲ್ಲರೂ ನಮ್ಮ ಥರ ನಮ್ಮ ಸಂಘಟನೆಯವರೆಲ್ಲ ಬಂದು ನೋಡೋರೆ. ಹಾಗೆ ನಮ್ಮನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ P.Murthy ಅನ್ನೋರು. ಹಾಗೆ ನಮ್ಮ Sunami kitty ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೇಡಮ್ ಅವರು, ಎಲ್ಲ ಕಲಾವಿದರು ಎಲ್ಲರೂ ಸೂಪರಾಗಿ ಮಾಡಿದ್ದಾರೆ. ಜೈ ಭೀಮ್, ಜೈ ಅಂಬೇಡ್ಕರ್ ಸರ್.
ಅಂತ ಬಂದರೆ ಎಲ್ಲದರಲ್ಲೂ ಬೇರೆ ರೀತಿ ತೋರಿಸ್ತಾರೆ. ಇದರಲ್ಲಿ ಆ ಸಬ್ಜೆಕ್ಟಿಗೆ ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಹೀರೋದು ಮತ್ತು ಆ್ಯಂಡ್ ವಿಲನ್ ಕ್ಯಾರೆಕ್ಟರ್ಸ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಂಪ್ಲೀಟ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲ ಥರದ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ನೋಡ್ಬೋದು. ಯಾವುದೇ ಬೇರೆ ಭಾಷೆಗೆ ಯಾವ ಭಾಷೆಗೂ ಕಡಿಮೆ ಇಲ್ಲ, ಕನ್ನಡದಲ್ಲೂ ಈ ಥರ ಮಾಡ್ಬೋದು ಅಂತ ಪ್ರೂವ್ ಮಾಡಿದ್ದಾರೆ. ಆಲ್ the best Kora, ಚೆನ್ನಾಗಿ ಒಳ್ಳೇದಾಗಲಿ.
ಹಲೋ, ನಾನು ದೊಡ್ಡ ಮನೆ ಸೊಸೆ ಚಿತ್ರದ ನಾಯಕಿ ರಾಗಶ್ರೀ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಕೂಡ ಮೂವಿ ನೋಡ್ಕೊಂಡು ಬಂದೆ. ಸರ್ ನನಗೆ ಕಾಲ್ ಮಾಡಿದ್ರು, ನೀವು ಮತ್ತೊಮ್ಮೆ ಬಂದು ನೋಡಬೇಕು ಅಂತ. ಬಟ್ ಆ್ಯಕ್ಚುಲಿ ಈಗಲೂ ನನಗೆ ಗೂಸ್ ಬಂಪ್ಸ್ ಥರ ಇದೆ. ಯಾವ ಥರ ಇದೆ ಫೀಲಿಂಗ್ ಅಂದರೆ, ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನಲ್ಲಿ ಇಷ್ಟೇನಾ ಮೂವಿ ಮುಗ್ದೋಯ್ತಾ ಅನ್ನೋ ರೀತಿ. ಬಟ್ ಇದರಲ್ಲಿ P.Murthy ಸರು ಹೊಸ ಪ್ರತಿಭೆಗಳಿಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಹೊಸ ಪ್ರತಿಭೆಗಳು ಏನು ಅಂತ ಪ್ರೂವ್ ಮಾಡಿದ್ದಾರೆ. ನಾವು ರಿಯಾಲಿಟಿ ಶೋಗಳಲ್ಲಿ ನೋಡಿದ್ವಿ ಯಾರನ್ನ.
ಈ ಸಿನಿಮಾ ಮಾತ್ರ ಭಾಳ ಅದ್ಭುತವಾಗಿದೆ. ಯಾಕೆಂದರೆ ನನ್ನ ಆತ್ಮೀಯ ಗೆಳೆಯ P.Murthy ಯವರು ತೆಗೆದಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೇಳಲ್ಲ. ಯಾಕೆಂದರೆ ನಾನು ಸಿನಿಮಾ ನೋಡೋದು ಅಪರೂಪ. ಯಾಕೆಂದರೆ ಒಳ್ಳೆ ಸಿನಿಮಾನ ನೋಡಿ ಆಯ್ಕೆ ಮಾಡಿ ಸಿನಿಮಾನ ನೋಡ್ತೀನಿ. ಇದ್ರ ಬಗ್ಗೆ ಎಲ್ಲ ಕಡೆನೂ ಎಲ್ಲ ಜನಗಳು ಕೂಡ ಮಾತಾಡ್ಕೊತಾ ಇದ್ದಾರೆ. ಇದರಲ್ಲಿ ಏನು ವಿಶೇಷ ಇದೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ಸಿನಿಮಾಗೆ ಬಂದೆ. ನನಗೆ ಭಾಳ ಖುಷಿ ಆಯಿತು. ಇದರಲ್ಲಿ ಒಂದು ಒಳ್ಳೆ ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ.
ಪ್ರಭಾಕರ್ ರೆಡ್ಡಿ ಅಂತ, ಸ್ಟೇಟ್ ವೈಸ್ ಪ್ರೆಸಿಡೆಂಟ್, ಕೆಪಿಸಿಸಿ ಹಿಂದುಳಿದ ವರ್ಗದ ವಿಭಾಗ. ಕೋರ ಮತ್ತೆ ಕಠೋರ ಅದ್ಭುತವಾಗಿ ಬಂದಿದೆ. ಒಂದು ಚಿತ್ರವನ್ನ ನಿರ್ದೇಶಕರು ಮತ್ತೆ ನಿರ್ಮಾಪಕರು ಮೊದಲು ಹೇಗಿರುತ್ತೋ, ಹೇಗೆ ಮೂವಿ ಲಾಂಚ್ ಆದಾಗ ಹೇಗೆ ಹೌಸ್ಫುಲ್ ಹೋಗುತ್ತೋ ಇಲ್ವೋ ಅಂತ ಯೋಚನೆಗಳು ತುಂಬ ಇರುತ್ತೆ. ಬಟ್ ಆ ರೀತಿ ಯಾವುದೇ ಯೋಚನೆಗಳಿಲ್ಲದೆ ಸುಸೂತ್ರವಾಗಿ ಈಗ ಒನ್ ವೀಕ್ ಆಯ್ತು, ಇವತ್ತಿಗೆ ಒನ್ ವೀಕ್ ಕಂಪ್ಲೀಟ್, ಸೆಕೆಂಡ್ ವೀಕೆ ಹೋಗ್ತಿದೆ. ಬಟ್ ಹೌಸ್ಫುಲ್ ಅಂತಂದ್ರೆ ಆಕ್ಚುಲಿ ಮಿರಾಕಲ್. ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಅದ್ಭುತವಾದಂಥ ಕಂಟೆಂಟ್ ಇರುವಂಥ ಮೂವಿ ಬರ್ತಾ ಇರೋದು ತುಂಬ.
ಈಗಿನ ಹೊಸ ಜನ್ರೇಷನ್ಗೆ ಏನಾಗಿದೆ ಅಂದರೆ, ಅವರಿಗೆ ಆ ಸಾಂಗು, ಈ ಐಟಮ್ ಸಾಂಗು ಇದನ್ನೆಲ್ಲ ನೋಡಿದವರಿಗೆ ಇದನ್ನೇನೋ ಅನ್ಸುತ್ತೆ. ಬಟ್ ಆಗಿನ ಕಾಲಘಟ್ಟಕ್ಕೆ ತಕ್ಕಂಗೆ ಒಂದು ಕಾಡು ಜನನ ಹೆಂಗಿತ್ತು ಅನ್ನೋದು, ಅದನ್ನು ಉಳ್ಸೋಕ್ಕೆ, ಅದನ್ನು ಪಡಿಲಿಕ್ಕೆ ಎಷ್ಟು ಕಷ್ಟಪಡುತ್ತೆ, ಅದನ್ನು ಒಳಗೆ ಹಾಕೋರು ಎಷ್ಟು ಜನ ಇರ್ತಾರೆ, ಇದನ್ನೆಲ್ಲ ನೀಟಾಗಿ ಡೈರೆಕ್ಟರ್ ನಿಜವಾಗ್ಲೂ ತೋರಿಸಿದ್ದಾರೆ. ಆಮೇಲೆ I think ಚೆನ್ನೈಯ ಹೊಸ ಫೈಟ್ ಮಾಸ್ಟರ್ ಅನ್ಸುತ್ತೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಫೈಟ್ ಮಾಡೋದು ದೊಡ್ಡ ವಿಚಾರ ಅಲ್ಲ, ಆಗಿನ ಕಾಲಘಟ್ಟಕ್ಕೆ ತಕ್ಕಂಗೆ ಫೈಟ್ ಮಾಡ್ಸೋದಿದೆಯಲ್ಲ, ಅದು ತುಂಬ ಪರಿಣಿತಿ ಇದ್ದವ್ರ ಹತ್ರ ಮಾಡಿರ್ತಾರೆ. ಆಮೇಲೆ ಈವನ್ ವಿಲನ್ ಕ್ಯಾರೆಕ್ಟರ್ P.Murthy ಯವರು ನಿಜವಾಗ್ಲೂ ಅವರು ಮಕ್ಕಳು ಮರಿ ಹೆದರು ಬಿಡ್ತಾರೆ, ಮಕ್ಕಳು ಮರಿ ತುಂಬ ಹೆದರ್ತಾರೆ ಅವರನ್ನು ನೋಡಿದರೆ. ಹೆಚ್ಚು ಕಮ್ಮಿ ಊಟ ಮಾಡಿಸ್ಬೇಕಾರೆಲ್ಲ ಅವ್ರ ಹೆಸರು ಹೇಳ್ಬೇಕು. ಇಲ್ಲಿ Sunami kitty ಒಳ್ಳೆ ಫೈಟ್, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಟೋಟಲಿ ಒಂದು ಹಾರ್ಟ್ ಟಚ್ ಮೂವಿ.